ಹಲೋ, ನಮಸ್ತೆ ಎಲ್ರಿಗೂ. ಇವತ್ತು ನಾನು ಹೇಳುವಂಥ ಒಂದು ಜ್ಯೂಸನ್ನು ನೀವು ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ಕೂಡ ತುಂಬ ಗ್ಲೋ ಆಗುತ್ತೆ ಮುಖ. ಇನ್ನೊಂದೇನು ಅಂತಂದರೆ, ಇದನ್ನ ನಾವು ಕುಡಿಯೋದ್ರಿಂದ ಕೂಡ ನಮ್ಮ ಮುಖ ತುಂಬ ಗ್ಲೋ ಆಗುತ್ತೆ ಮತ್ತು ಸ್ಕಿನ್ ಇದೆಯಲ್ಲ, ತುಂಬ ರೇಡಿಯಂಟ್ ಥರ ಆಗುತ್ತೆ. ಫ್ರೆಶ್ ಆಗಿರುವಂಥ ಒಂದು ಎರಡು ಹಣ್ಣಾಗಿರುವಂಥ ಟೊಮೆಟೊ ಹಣ್ಣನ್ನು ತಗೊಂಡು ತೊಳೆದ್ಬಿಟ್ಟು, ನಾವು ಅದರ ಸ್ಕಿನ್ನನ್ನು ಏನು ರಿಮೂವ್ ಮಾಡುವಂಥ ಅವಶ್ಯಕತೆ ಇಲ್ಲ. ಅದನ್ನ ಕಟ್ ಮಾಡಿಬಿಟ್ಟು ಜ್ಯೂಸರಿಗೆ ಹಾಕಿಬಿಟ್ಟು ನೀರು ಹಾಕಿ ಗ್ರೈಂಡ್ ಮಾಡಿ ಜ್ಯೂಸ್ ಮಾಡಿ ಕುಡಿಯುವಂಥದ್ದು. ಒಂದು ಗ್ಲಾಸ್ ಜ್ಯೂಸಿಗೆ ಒಂದೆರಡು ಟೊಮೆಟೊ ಹಣ್ಣು ಹಾಕಿದರೆ ಸಾಕಾಗುತ್ತೆ. ಇದಕ್ಕೆ ನೀವು ಯಾವಂದರೆ ಸಕ್ಕರೆ ಹಾಕಬಾರ್ದು ಅಥವಾ ಬೇರೆ ಏನನ್ನು ಕೂಡ ಸೇರಿಸಬಾರ್ದು. ಬೇಕಿದ್ರೆ ಸ್ವಲ್ಪ ಜೇನುತುಪ್ಪ ಸೇರಿಸ್ಬೋದು, ಮತ್ತೊಂದು ಸ್ವಲ್ಪ ಲಿಂಬೆ ರಸ ಸೇರಿಸ್ಬೋದು. ಅಷ್ಟೇ ಬಿಟ್ಟರೆ ಬೇರೆ ಏನು ಹಾಕುವಂಗಿಲ್ಲ. ಈ ಜ್ಯೂಸ್ ಕುಡಿಯೋದು ಮಾತ್ರ ಇಲ್ಲ, ಕುಡಿದಾದ ನಂತರ ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ಜ್ಯೂಸನ್ನು ತೆಗೆದಿಟ್ಬಿಟ್ಟು ಅದನ್ನ ಮುಖಕ್ಕೆ ಹಚ್ಚಿ 10 ನಿಮಿಷ ಬಿಡುವಂಥದ್ದು. 10 ನಿಮಿಷ ಬಿಟ್ಟು ಮುಖ ತೊಳೆಯಿರಿ. ಟೊಮೆಟೊ ಹಣ್ಣಿನ ಜ್ಯೂಸನ್ನು ಖಾಲಿ ಹೊಟ್ಟೆಗೆ ಕುಡಿಯಿರಿ. ಹಾಗೆಯೇ ಆ ಜ್ಯೂಸನ್ನು ಒಂದು ಸ್ವಲ್ಪ ಮುಖಕ್ಕೆ ಹಚ್ಕೊಂಡು 10 ನಿಮಿಷ ಬಿಟ್ಟು ಮುಖ ತೊಳೆಯಿರಿ. ಒಂದು ವಾರದಲ್ಲಿ ನಿಮಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಸ್ಕಿನ್ನನ್ನು ಕ್ಲಿಯರ್ ಮಾಡಲಿಕ್ಕೆ, ಅಂದರೆ ಏನಾದರೂ ಪಿಗ್ಮೆಂಟೇಷನ್ ಇದ್ದರೆ, ಮಾರ್ಕ್ ಇದ್ದರೆ ಅದೆಲ್ಲದನ್ನು ಕ್ಲಿಯರ್ ಮಾಡೋದಕ್ಕೆ, ಸ್ಕಿನ್ನನ್ನು ಲೈಟನ್ ಮಾಡೋದಕ್ಕೆ, ವೈಟನ್ ಮಾಡೋದಕ್ಕೆ, ಅಂದರೆ ಬ್ರೈಟ್ ಮಾಡೋದಕ್ಕೆ ಟೊಮೆಟೊ ಹಣ್ಣಿನ ರಸ ಇದೆಯಲ್ವ, ಅದು ತುಂಬ ಉತ್ತಮ. ಅದರಲ್ಲಿರುವಂತಹ ಈ ಲೈಕೋಪಿನ್ ಮತ್ತು ವಿಟಮಿನ್ ಸಿ ಇದೆಯಲ್ವ, ಅದು ಸ್ಕಿನ್ ಸೆಲ್ಸ್ಗಳನ್ನ ಬ್ರೈಟ್ ಮಾಡೋದಕ್ಕೆ, ಸ್ಕಿನ್ ಸೆಲ್ಸನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ ತುಂಬ ಅಂತಂದರೆ ತುಂಬ ಒಳ್ಳೆಯದು. ಸ್ಕಿನ್ನಲ್ಲಿ ರಿಂಕಲ್ಸ್ ಬರೋದು, ಸುಕ್ಕುಗಟ್ಟೋದು, ಅದು ಕೂಡ ಕಮ್ಮಿ ಆಗುತ್ತೆ. ಸೊ ಒಂದು ಜ್ಯೂಸಿಂದ ಇಷ್ಟೊಂದು ಅದ್ಭುತ ಉಪಯೋಗಗಳಿದ್ರೆ ಯಾಕೆ ನಾವು ಇದನ್ನ ಕುಡಿಬಾರ್ದು? ಯಾಕೆ ಟ್ರೈ ಮಾಡಬಾರ್ದು?